ಫ್ರೆಂಡ್ಸ್ ನಮಸ್ಕಾರ. ನೋಡಿ, ಪ್ರೆಸೆಂಟಾಗಿ ಇವಾಗ ನಾವು ಮುಧೋಳ್ ಬಸ್ ನಿಲ್ದಾಣ ಆಗಿದ್ದೀವಿ. ಮುಧೋಳ್ ಹೊಸ ಬಸ್ ನಿಲ್ದಾಣ. ಇವಾಗ ಟೈಮ್ ಬಂದ್ಬಿಟ್ಟು ಮಧ್ಯಾಹ್ನ 11:20. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಮುಧೋಳ್ ಬಸ್ ನಿಲ್ದಾಣ. ಒಂಥರ ಸೂಪರಾಗಿದೆ bus stand. ನೋಡಿ, ಎರಡು ಕಡೆ, ಒಂದು ಕಡೆ ಈ ಕಡೆ ಎಲ್ಲ, ಈ ಕಡೆ ಒಂದು ಗ್ರಾಮಾಂತರ ಸಾರಿಗೆ, ಮತ್ತು ಮುಂದೆ ಎಕ್ಸ್ಪ್ರೆಸ್ಸು, ಮತ್ತು ಈ ಕಡೆ ಬಂದ್ಬಿಟ್ಟು ಈ ಕಡೆ ಒಂದು bus stand ಇದೆ. ಎರಡು ಕಡೆ ಚೆನ್ನಾಗಿದೆ, ಸೂಪರಾಗಿದೆ. ಈ ಥರ bus stand ಸಿಗೋದು ಸ್ವಲ್ಪ ಕಷ್ಟ. ನೋಡಿ, ಇಲ್ಲಿ ಫಸ್ಟ್ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಮುಧೋಳ್ ಕಾತರ್ಕಿ ಮುಧೋಳ್, ಮುಧೋಳ್ ಕಾತರ್ಕಿ ಮುಧೋಳ್ ವಯ ಮಂಟೂರು, ಕಿಶೋರಿ, ಮಳಿಗೇರಿ, ಹಲಗಲಿ, ಅರಕೇರಿ. ಇಲ್ಲಿ ಕಾಣಿಸ್ತಾರೆ ಮುಂದೆ ಗಾಡಿ ಮುಧೋಳ್ ಕಾತರ್ಕಿ ಮುಧೋಳ್. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಮುಧೋಳ್ ಬೀಳಗಿ ಗಾಡಿ. ನೋಡಿ, ಇಲ್ಲಿ ಕಾಣಿಸ್ತಾ ಬೆಳಗಿರಿ ಬಂದು ಆಪಾಡತ್ತೆ ಫ್ರೆಂಡ್ಸ್ ಗಾಡಿ ಇದು ಮುಧೋಳ್ ಬೀಳಗಿ ಮುಧೋಳ್ ಗ್ರಾಮಾಂತರ ಸಾರಿಗೆ. ಫ್ರೆಂಡ್ಸ್ ನೋಡಿ, ಇಲ್ಲೊಂದು BS2 ಗಾಡಿ ಬರ್ತದೆ ನೋಡಿ, ಕಾಣಿಸ್ತದ ಮುಧೋಳ್ ಗಲಗಲಿ ಮುಧೋಳ್ ಗಾಡಿ. ನೋಡಿ, ಇದು BS2 ಗಾಡಿ. ಆಮೇಲೆ ಅಲ್ಲೇನು ಮೂವ್ ಆಗ್ತಾಯಿದ್ರೆ ಗಾಡಿ ಆಲ್ರೆಡಿ. ಆ ಗಾಡಿ ಬಂದ್ಬಿಟ್ಟು ಜಮಖಂಡಿ ಧಾರವಾಡ ಗಾಡಿ ಅದು ಹೋಗ್ತಾ ಇರೋದು. ಅಲ್ಲಿ ಹೋಗ್ತಾ ಇದೆ ಫ್ರೆಂಡ್ಸ್ ಗಾಡಿ. ಇದು ಗಾಡಿ ಜಮಖಂಡಿ ಧಾರವಾಡ ಗಾಡಿ ನೋಡಿ. ಜಮಖಂಡಿ ಮುಧೋಳ್ ಲೋಕಾಪುರ್ ರಾಮದುರ್ಗ ಜಮಖಂಡಿ, ಸಾರಿ ರಾಮದುರ್ಗ ಸವದತ್ತಿ ಧಾರವಾಡ ಗಾಡಿ ಅಲ್ಲಿ ಹೋಗ್ತಾರೆ ಗಾಡಿ. ಆಮೇಲೆ ಇಲ್ಲಿ ನಮ್ಮ ಮುಂದೆ ಒಂದು ಕಾಣಿಸ್ತದೆ ಗಾಡಿ, ಇದು ಬೆಳಗಾವಿ Latur ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾರೆ ಬೆಳಗಾವಿ Latur, ಬೆಳಗಾವಿ ಯರಗಟ್ಟಿ ಲೋಕಾಪುರ್ ಮುಧೋಳ್ ಜಮಖಂಡಿ ವಿಜಯಪುರ ಸೊಲ್ಲಾಪುರ್ Latur. ಇಲ್ಲಿ ಕಾಣಿಸ್ತಾರೆ ಗಾಡಿ ಬೆಳಗಾವಿ Latur ನೋಡಿ. ಖಾನಾಪುರ ಡಿಪೋ, ಖಾನಾಪುರ ಡಿಪೋಯಿಂದ ಆಪಡ ಆಯ್ತಾ ಫ್ರೆಂಡ್ಸ್ ಗಾಡಿ ಬೆಳಗಾವಿ Latur ಗಾಡಿ ಇದು ನೋಡಿ. ಇನ್ನೂ ಇದೇ ಗಾಡಿ ಹೋಗ್ತಾ ಇಲ್ಲ. ವಿಜಯಪುರ ಧಾರವಾಡ ಗಾಡಿ. ಓ, ವಿಜಯಪುರ ಧಾರವಾಡ ಗಾಡಿ ಅದು. ಮುಧೋಳ ಡಿಪೋಯಿಂದ ಆಪಡ ಫ್ರೆಂಡ್ಸ್ ಗಾಡಿ ಅದು. ವಿಜಯಪುರ ಧಾರವಾಡ ಗಾಡಿ. ವಿಜಯಪುರ ಜಮಖಂಡಿ ಮುಧೋಳ್ ಲೋಕಾಪುರ್ ರಾಮದುರ್ಗ ಸವದತ್ತಿ ಧಾರವಾಡ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ನೋಡಿ, ಇಲ್ಲಿ ಬರ್ತಾರೆ ಗಾಡಿ ಬಿಟ್ಟು ಧಾರವಾಡ Kalburgi ಗಾಡಿ ವಿದ್ಯಾಸಿರಿ ಎಕ್ಸ್ಪ್ರೆಸ್ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಧಾರವಾಡ ವಿಜಯಪುರ ಗಾಡಿ. ನೆಕ್ಸ್ಟ್ ಇಲ್ಲೊಂದು ಸಿಟಿ ಗಾಡಿ ಬರ್ತಾ ಇದೆ, ಮುಧೋಳ್ ಮಾಲಿಂಗಪುರ ಗಾಡಿ ನೋಡಿ. ಮುಧೋಳ್ ಮಾಲಿಂಗಪುರ ರನ್ನ ವೈಭವ 2010 ಅವಾಗ ಸ್ಟಿಕರ್ ಗಾಡಿ ನೋಡಿ ಹೆಂಗಿದೆ ಅಂತ. BS3 ಗಾಡಿ ಇದು ರನ್ನ ವೈಭವ. ಆಮೇಲೆ ಅಲ್ಲಿ ಕಾಣಿಸ್ತಾ ಇರೋದು ಗ್ರಾಮಾಂತರ ಸಾರಿಗೆ. ಇಲ್ಲಿ ಕಾಣಿಸ್ತಾ ಇರೋದು ಮುಧೋಳ್ ಯಾದವಾಡ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಮುಧೋಳ್ ಯಾದವಾಡ ಇದೇ ಗಾಡಿ. ಆಮೇಲೆ ಇಲ್ಲೊಂದು ರನ್ನ ರಥ ಗಾಡಿ ಇದೆ ನೋಡಿ, ಸ್ಟಿಕರಿಂಗ್ ಹೆಂಗಿದೆ. ಬಟ್ ಘಟಪ್ರಭಾ ತೀರದ ಕೋಗಿಲೆ ರನ್ನ ರಥ ಮುಧೋಳ್ ಡಿಪೋ ಗಾಡಿ. ಅದಾಗಿ ಇಲ್ಲಿ ಮುಧೋಳ್ ಕಾತರ್ಕಿ ಗಾಡಿ ಇದನ್ನು. ಆಮೇಲೆ ಇದು ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮುಧೋಳ್ ಚಿನ್ನಾಳ್ ಮುಧೋಳ್ ಗಾಡಿ ಇಲ್ಲಿ ಕಾಣಿಸ್ತಾರೆ ಮುಧೋಳ್ ಚಿನ್ನಾಳ್ ಗ್ರಾಮಾಂತರ ಸಾರಿಗೆ.
ನೋಡಿ, ಈ ಗಾಡಿ ಬಂದು ಒಂದು ಬೆಳಗಾವಿ Kalburgi ಗಾಡಿ, ಇನ್ನೊಂದು Dharwad Kalburgi ಗಾಡಿ. ಎರಡು ಗಾಡಿ Kalburgi ಗಾಡಿ. ಒಂದು ಬೆಳಗಾವಿ ಥರ್ಡ್ ಡಿಪೋ ಗಾಡಿ ಮತ್ತು ಇನ್ನೊಂದು Dharwad ಡಿಪೋ ಗಾಡಿ ನೋಡಿ. ಎರಡು ಗಾಡಿ ಬಂದಿದೆ ಇವಾಗ. ಒಂದು ಗಾಡಿ ರಿವರ್ಸ್ ಹೊಡಿದ್ದಾರೆ, ಒಂದು ಗಾಡಿ ಫ್ರಂಟಲ್ಲಿ ಹಾಕಿದ್ದಾರೆ ನೋಡಿ. ಇವಾಗ ಬೆಳಗಾವಿ Kalburgi, ಬೆಳಗಾವಿ ಯರಗಟ್ಟಿ, ಲೋಕಾಪುರ್, ಮುಧೋಳ್, ಜಮಖಂಡಿ, ವಿಜಯಪುರ, ದೇವರಹಿಪ್ಪರಗಿ, ಸಿಂದಗಿ, Kalburgi. ಬೆಳಗಾವಿ Kalburgi, ಬೆಳಗಾವಿ ಥರ್ಡ್ ಡಿಪೋ ನೋಡಿ. KMS body ಬಿಡಿ ಲಲನ್ ಗಾಡಿ. ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು Dharwad Kalburgi ಗಾಡಿ, Dharwad ಡಿಪೋ ಗಾಡಿ ನೋಡಿ. Dharwad, ಸವದತ್ತಿ, ರಾಮದುರ್ಗ, ಲೋಕಾಪುರ್, ಮುಧೋಳ್, ಜಮಖಂಡಿ, ವಿಜಯಪುರ, ಸಿಂದಗಿ, ಅಫ್ಜಲ್ಪುರ, Kalburgi ಗಾಡಿ. ಫ್ರೆಂಡ್ಸ್, ಎರಡು ಗಾಡಿ Kalburgi ನೇ ಹೋಗೋದು, ಬಟ್ ರೂಟ್ ಮಾತ್ರ ಸ್ವಲ್ಪ ಚೇಂಜ್ ನೋಡಿ. ಇದು ಬಂದ್ಬಿಟ್ಟು ಸಿಂದಗಿಯಿಂದ ಅಫ್ಜಲ್ಪುರ Kalburgi ಹೋದರೆ, ಈ ಗಾಡಿ ಬಂದ್ಬಿಟ್ಟು ಸಿಂದಗಿ ಜೇವರ್ಗಿ Kalburgi ಹೋಗುತ್ತೆ ನೋಡಿ ಅಷ್ಟೇ. ಇಲ್ಲಿ ಒಂದು ಸ್ವಲ್ಪ ರೂಟ್ ಮಾತ್ರ ಚೇಂಜ್ ಎರಡು ಗಾಡಿ. ಯಾವುದಂತೇಳಿ ಫ್ರೆಂಡ್ಸ್ ನೋಡಿ, ಅಥಣಿ ಬಾಗಲಕೋಟೆ Bellary ಗಾಡಿ ಇದು. ಅಥಣಿ, ಆರೋಗ್ಯರಿ ಕ್ರಾಸ್, ಮಾಲಿಂಗಪುರ್, ಜಮಖಂಡಿ, ಮುಧೋಳ್, ಲೋಕಾಪುರ್, ಬಾಗಲಕೋಟ್, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, Bellary ಗಾಡಿ ನೋಡಿ. ಅಥಣಿ Bellary, Bellary ಫಸ್ಟ್ ಡಿಪೋ ಗಾಡಿ ಫ್ರೆಂಡ್ಸ್ ಗಾಡಿ ಇದು. ಇವಾಗ ಬಂದಿರೋ ಗಾಡಿ ಅಥಣಿ Bellary ಗಾಡಿ ಕಾಣಿಸ್ತಾರ. ಈ ಸರ್ ಹಾಗೆ ಮುಂದೆ ನೋಡಿ, ಈಗ ಮತ್ತೊಂದು ಎರಡು ಗಾಡಿ ಬರ್ತಾ ಇದಾವೆ ಆಲ್ಮೋಸ್ಟ್. ಇನ್ನೊಂದು ಇಲ್ಲಿ ವಾಯುವ್ಯ ಗಾಡಿಯಲ್ಲಿ BS2 ಗಾಡಿಗಳು ಇದಾವೆ ಬರೋ. ಇನ್ನು BS2 ಗಾಡಿಗಳು ಇದಾವೆ. ನಾನು ಬೇರೆ ಕಡೆ ಇಷ್ಟೊಂದು BS2 ಗಾಡಿಗಳು ನೋಡಿಲ್ಲ. ಇಲ್ಲಿ ಏನಿಲ್ಲ ಅಂದರೂ ಡಿಪೋಕ 3-4 ನಿಮ್ಗೆ BS2 ಗಾಡಿ ಸಿಗ್ತವೆ. ಯಾವುದಪ್ಪ ಅಂದರೆ ಟಾಟಾ ಗಾಡಿಯಲ್ಲಿ BS2ದಲ್ಲಿ ಟಾಟಾ ಗಾಡಿಯಲ್ಲಿ 1512C ಅಂತೇಳಿ ಇವಾಗ ಆಲ್ರೆಡಿ 1613C ಓಡ್ತಾ ಇದೆ. ಟಾಟಾ ಗಾಡಿಯಲ್ಲಿ 1512 ನೋಡಿ. ಇಲ್ಲಿ ಬರ್ತಾ ಇರೋದು ಒಂದು ಗಾಡಿ, ಜಸ್ಟ್ ಈಗ ಬಂದಿದೆ ಗಾಡಿ, ಮಾಲಿಂಗಪುರ ಗಾಡಿ ನೋಡಿ. ಇದನ್ನು ಮುಧೋಳ್ ಮಾಲಿಂಗಪುರ ಗಾಡಿ ನೋಡಿ ಫ್ರೆಂಡ್ಸ್. ಇಲ್ಲಿ ಮುಧೋಳ್ ಮಾಲಿಂಗಪುರ ಮುಧೋಳ್ ಇದು ಗಾಡಿ ಬಂದು BS2 ಗಾಡಿ ನೋಡಿ. ಇದು ಜಮಖಂಡಿ ಡಿಪೋ ಗಾಡಿ, ಮುಧೋಳ್ ಡಿಪೋಗೆ ಟ್ರಾನ್ಸ್ಫರ್ ಆಗಿರ್ಕು. ಮುಧೋಳ್ ಮಾಲಿಂಗಪುರ ಓಡ್ತಾ ಇದೆ ಗಾಡಿ. ಜಮಖಂಡಿ ಡಿಪೋ ಆದರೆ ಮುಧೋಳ್ ಡಿಪೋಗೆ ಬಂದಿರೋ ಗಾಡಿ. ಅದಾಗಿ ಇಲ್ಲಿ ಕಾಣಿಸಿರೋ ಮುಧೋಳ್ ಮಾಲಿಂಗಪುರ ಗಾಡಿ. ಇದನ್ನು ಫ್ರಂಟ್ ಡೋರ್ ಗಾಡಿ ನೋಡಿ. ಇದು ಗಾಡಿ ಬ್ಯಾಕ್ ಡೋರ್ ಗಾಡಿ ಬಂದಿರೋದು, ಬಟ್ ಇದು ಫ್ರಂಟ್ ಡೋರ್ ಕಟ್ ಮಾಡ್ಕೇಸಿ ಫ್ರಂಟ್ ಡೋರ್ನು ಮಾಡಿದ್ದಾರೆ. ಮುಧೋಳ್ ಮಾಲಿಂಗಪುರ ಇದು ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ, ಅದು ಮುಧೋಳ್ ಮಾಲಿಂಗಪುರ ನೋಡಿ. ಎರಡು ಗಾಡಿ ಇದೆ ನೋಡಿ. ಈಗ ಬಂದಿರೋ ಗಾಡಿ ಮುಧೋಳ್ ನವನಗರ ಗಾಡಿ ನೋಡಿ. ಮುಧೋಳ್ ಲೋಕಾಪುರ ನವನಗರ, ಬಾಗಲಕೋಟೆ ಹೋಗಲ್ಲ ಇದು ಗಾಡಿ. ಮುಧೋಳ್ ನವನಗರ, ಡೈರೆಕ್ಟ್ ನವನಗರ ನೋಡಿ. ಮುಧೋಳ್ ಬಾಗಲಕೋಟ್, ಸಾರಿ, ಮುಧೋಳ್ ಲೋಕಾಪುರ ನವನಗರ, ಮುಧೋಳ್ ಡಿಪೋ ಗಾಡಿ ನೋಡಿ. BS6 ಗಾಡಿ, ಸಾರಿ BS4 ಗಾಡಿ, ಆಜಾದ್ ಬಾಡಿ ಬಿಲ್ಡಿಂಗ್ ಗಾಡಿ ನೋಡಿ. BS4 ಗಾಡಿ, ಮುಧೋಳ್ ಡಿಪೋ. ನೆಕ್ಸ್ಟ್ ನೋಡಿ, ಈಗ ಒಂದು ಬಂದಿದೆ. ಇದು ಗ್ರಾಮಾಂತರ ಸಾರಿಗೆ ಮುಧೋಳ್ ಗಲಗಲಿ ಗಾಡಿ ನೋಡಿ. ಇದನ್ನು ಮುಧೋಳ್ ಗಲಗಲಿ ಇಲ್ಲಿ ಬಂದಿರೋ ಗಾಡಿ BS4 ಗಾಡಿ ಇದು, ಮುಧೋಳ್ ಡಿಪೋ ಗ್ರಾಮಾಂತರ ಸಾರಿಗೆ ನೋಡಿ. ಇಲ್ಲಿ ಮಾಲಿಂಗಪುರ ಗಾಡಿ ಬಂದಿದೆ, ಬಾಗಲಕೋಟೆ ಮಾಲಿಂಗಪುರ ಗಾಡಿ ನೋಡಿ. ಇಲ್ಲಿ ಮುಂದೆ ಬಂದಿರೋ ಗಾಡಿ ಮುಧೋಳ್ ಡಿಪೋ ಗಾಡಿಯಿಂದ ಆಪರೇಟ್ ಆಗುತ್ತೆ ಗಾಡಿ ಇದು. ಮುಧೋಳ್ ಮಾಲಿಂಗಪುರ, ಮುಧೋಳ್ ಕಲದಗಿ, ಲೋಕಾಪುರ್, ಸಾರಿ, ಬಾಗಲಕೋಟೆ, ಕಲಾದಗಿ, ಲೋಕಾಪುರ್, ಮುಧೋಳ್, ಮಾಲಿಂಗಪುರ ಗಾಡಿ ನೋಡಿ. ಇಲ್ಲಿ ಬಂದಿರೋ ಗಾಡಿ ಜಸ್ಟ್ ಈಗ ಬಾಗಲಕೋಟೆ ಮಾಲಿಂಗಪುರ ಗಾಡಿ. ಇಲ್ಲಿರೋ ಗಾಡಿಗಳು ಆಲ್ಮೋಸ್ಟ್ ಗಾಡಿಗಳು ಎಲ್ಲ ಮುಧೋಳ್ ಮಾಲಿಂಗಪುರ ಗಾಡಿನೇ ಇವೆಲ್ಲ. ಫ್ರೆಂಡ್ಸ್ ನೋಡಿ, ಇದನ್ನು ಬಾಗಲಕೋಟೆ ಮಾಲಿಂಗಪುರ ಗಾಡಿನೇ ಈಗ ಬಂದಿರೋದು. ಗದಂಗೇರಿ ಕ್ರಾಸ್, ಕಲಾದಗಿ, ಲೋಕಾಪುರ್, ಮುಧೋಳ್, ಮಾಲಿಂಗಪುರ ಗಾಡಿ ನೋಡಿ. ಮುಧೋಳ್ ಡಿಪೋ, ಬಾಗಲಕೋಟೆ ಮಾಲಿಂಗಪುರ, ಪಕ್ಕದಲ್ಲಿರೋದು ಮುಧೋಳ್ ಮಾಲಿಂಗಪುರ ಗಾಡಿ. ಆಲ್ಮೋಸ್ಟ್ ಇಲ್ಲಿ ನಾಲ್ಕು ಗಾಡಿ ನಿಂತಿದ್ದಾವೆ, ನಾಲ್ಕೈದು ಗಾಡಿಗಳು, ನಾಲ್ಕು ಗಾಡಿ ನಿಂತಿದ್ದಾವೆ. ಟೋಟಲ್ ನಾಲ್ಕು ಗಾಡಿನೂ ಮಾಲಿಂಗಪುರ ಗಾಡಿ. ಮಾಲಿಂಗಪುರಕ್ಕೆ ಸಿಕ್ಕಾಪಟ್ಟೆ ಗಾಡಿ ಇದೆ ಇಲ್ಲಿಂದ ಆಪಡಾಗ್ತವೆ ನೋಡಿ ಇಲ್ಲಿರೋ ಗಾಡಿ. ಈಗ ಒಂದು ಗಾಡಿ ಬರ್ತದೆ ಜಸ್ಟು, ಇಂಡಿ Vasco ಗಾಡಿ ನೋಡಿ. ಇಂಡಿ ಡಿಪೋ, ಇಂಡಿ Vasco ನೋಡಿ. ಇಲ್ಲಿ ಇಂಡಿ, ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ್, ಯರಗಟ್ಟಿ, ಬೆಳಗಾವಿ, ಹೋಂಡಾ, ಮಡ್ಗ, Vasco ಗಾಡಿ ನೋಡಿ. ಇಂಡಿ Vasco ಇಂಟರ್ಸಿಟಿ ಗಾಡಿ. ಇಂಡಿ, ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ್, ಯರಗಟ್ಟಿ, ಹೋಂಡಾ, ಮಡ್ಗ, Vasco. BS4 ಗಾಡಿ, ಇಂಡಿ ಡಿಪೋ ಗಾಡಿ ನೋಡಿ. ಮತ್ತು ಪಕ್ಕದಲ್ಲಿ ಮತ್ತೊಂದು ಗಾಡಿ ಬರ್ತಾ ಇದೆ. ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ನೋಡಿ, ಮತ್ತೊಂದು BS2 ಗಾಡಿನೇ ಇದನ್ನು. ಆಲ್ರೆಡಿ ಒಂದು ಗಾಡಿ ಬಂದಿದೆ, ಮತ್ತೊಂದು BS2 ಗಾಡಿ ಬರ್ತಾ ಇದೆ ಇಲ್ಲಿ ನೋಡಿ. ಈ ಡಿಪೋದಲ್ಲಿ ನಾನು ಪ್ರೆಸೆಂಟಾಗಿ ಇದು ಮೂರನೇ ಗಾಡಿ ನೋಡ್ತಾ ಇರೋದು. ಇಲ್ಲಿರೋ ಗಾಡಿ ಮುಧೋಳ್ ಹಿರೇ ಆಲಗುಡಿ, ಮುಧೋಳ್ ಹಿರೇ ಆಲಗುಡಿ ಅಂತೇಳಿ. ನೆಕ್ಸ್ಟ್ ಇಲ್ಲಿ ಇದು ಬಾದಾಮಿ ಗಾಡಿ ಬಂದರೆ ichalkaranji ಗಜೇಂದ್ರಗಡ ಗಾಡಿ ನೋಡಿ. ಇಲ್ಲಿ ಮುಂದೆ ಗಾಡಿ ಇಲ್ಲಿ ಮುಂದೆ ಕಾಣಿಸ್ತದಲ್ಲ, ichalkaranji ಗಜೇಂದ್ರಗಡ, ಇದು ಇಂಟರ್ಸ್ಟೇಟ್ ಗಾಡಿ. ichalkaranji, ಚಿಕ್ಕೋಡಿ, ಮಾಲಿಂಗಪುರ್, ಮುಧೋಳ್, ಲೋಕಾಪುರ್, ಬಾಗಲಕೋಟ್, ಬಾದಾಮಿ, ಗಜೇಂದ್ರಗಡ ಗಾಡಿಗಳು ಬಂದಿರೋ ಗಾಡಿ ನೋಡಿ ಫ್ರೆಂಡ್ಸ್. ಇಲ್ಲಿ ಕಾಣಿಸ್ತದೆ ichalkaranji ಗಜೇಂದ್ರಗಡ ವಯಾ ichalkaranji, ಚಿಕ್ಕೋಡಿ, ಮಾಲಿಂಗಪುರ್, ಮುಧೋಳ್, ಬಾಗಲಕೋಟ್, ಹಮ್ಮಿನಗಡ, ಗುಡೂರು, ಗಜೇಂದ್ರಗಡ ಗಾಡಿ ನೋಡಿ. ಬಾದಾಮಿ ಡಿಪೋ ಅಂತ ಆಪಡತ್ತ ಫ್ರೆಂಡ್ಸ್ ಗಾಡಿ, ichalkaranji ಗಜೇಂದ್ರಗಡ ಗಾಡಿ. ನೆಕ್ಸ್ಟ್ ಮುಂದೆ ಇನ್ನೊಂದು ಗಾಡಿ ಬರ್ತಾ ಇದೆ ನೋಡಿ. ಇಲ್ಲಿ ಬರ್ತಾರೆ ಟಾಟಾ ಗಾಡಿ ಇದು, ವಿಜಯಪುರ ಧಾರವಾಡ ಗಾಡಿ ನೋಡಿ. ವಿಜಯಪುರ ಧಾರವಾಡ ಜಮಖಂಡಿ ಡಿಪೋ ಅಂತ ಆಪಡ ಫ್ರೆಂಡ್ಸ್ ಗಾಡಿ ಇದು. ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ್, ರಾಮದುರ್ಗ, ಸವದತ್ತಿ, Dharwad. ರೂಟ್ ನಂಬರ್ 137, 138, ವಿಜಯಪುರ ಧಾರವಾಡ ಗಾಡಿ ನೋಡಿ. BS4 ಗಾಡಿ, MG body build ಗಾಡಿ ನೋಡಿ, ಜಮಖಂಡಿ ಡಿಪೋ. ಆಮೇಲೆ ಇಲ್ಲಿ ಬರ್ತಾ ಇರೋದು ಮಿರಜ್ ಬಳ್ಳಾರಿ ಕುರುಗೋಡು ಗಾಡಿ ನೋಡಿ. ಇಲ್ಲಿ ಬರ್ತಾರೆ ಮಿರಜ್ ಬಳ್ಳಾರಿ ಕುರುಗೋಡು. ಫ್ರೆಂಡ್ಸ್ ನೋಡಿ ಇಲ್ಲಿ ನೋಡಿ, ಮಿರಜ್, ಆರೋಗ್ಯರಿಕ, ಜಮಖಂಡಿ, ಮುಧೋಳ್, ಲೋಕಾಪುರ್, ಬಾಗಲಕೋಟೆ, ಹುನಗುಂದ, ಇಳಕಲ್, ಕುಷ್ಟಗಿ, ತಾವರಗೇರಿ, ಕನಕಗಿರಿ, ಕಂಪ್ಲಿ, ಕುಡ್ತಿನಿ, ಕುರುಗೋಡು, ಬಳ್ಳಾರಿ ಗಾಡಿ ನೋಡಿ. ಮಿರಜ್ ಬಳ್ಳಾರಿ ಕುರುಗೋಡು, ಕುರುಗೋಡು ಡಿಪೋ ನೋಡಿ ಇದು. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋಲಿ ಸಿಗ್ತಾನೆ ಅಂತ ಈ ವಿಡಿಯೋ ಮುಗಿಸೋದೀನಿ. Thank you so much.